ನಮಸ್ಕಾರ ಗೆಳೆಯರೇ, ಅಮೆರಿಕದ ನಿರ್ಬಂಧಗಳು ಮತ್ತು ರಷ್ಯಾದ ತಂತ್ರಜ್ಞಾನದ ಕೊರತೆಯಿಂದಾಗಿ ಭಾರತವು ಈಗ ಒಂದು ಸಂಕೀರ್ಣ ಸಮಸ್ಯೆಯನ್ನ ಎದುರಿಸುತ್ತಿದೆ. ಅವುಗಳೆಂದರೆ ಚೀನಾದ ರೆರ್ ಅರ್ಥ್ ಎಲಿಮೆಂಟ್ಸ್ ಮತ್ತು ಸೆಮಿಕಂಡಕ್ಟರ್. ಈ ತಂತ್ರಜ್ಞಾನಗಳ ಮೇಲೆ ರಷ್ಯಾ ಕೂಡ ಅವಲಂಬಿತವಾಗಿರುವುದರಿಂದ ಈ ಎರಡು ಪ್ರಮುಖ ಅಂಶಗಳಿಗಾಗಿ ಭಾರತವು ತನ್ನದೇ ಆದ ಪರಿಹಾರಗಳನ್ನು ಕಂಡುಕೊಳ್ಳಬೇಕಾದ ಅನಿವಾರ್ಯತೆ ಇದೆ. ಹಾಗೂ ಈ ಸವಾಲುಗಳನ್ನು ಜಯಿಸದಿದ್ದರೆ ಭಾರತದ ರಕ್ಷಣಾ ವಲಯ ಮತ್ತು ಆರ್ಥಿಕತೆಗೂ ಭವಿಷ್ಯದಲ್ಲಿ ತೊಂದರೆಗಳು ಎದುರಾಗಬಹುದು. ಸೊ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಭಾರತಕ್ಕೆ ಮುಂದಿರುವ ಆ ಗಂಭೀರ ಸವಾಲುಗಳೇನು ಮತ್ತು ರಷ್ಯಾ ಈ ಚೀನಾದ ಸಹಾಯವನ್ನ ಯಾಕೆ ಪಡಿತಾ ಇದೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಭಾರತದ ಮುಂದಿರುವ ಗಂಭೀರ ಸವಾಲುಗಳ ಬಗ್ಗೆ ಹೇಳುವುದಾದ್ರೆ ಅಮೆರಿಕದ ಬೆದರಿಕೆಗಳು, ರಷ್ಯಾ ತಾಂತ್ರಿಕವಾಗಿ ಕೈ ಎತ್ತಿರುವುದು ಮತ್ತು ಚೀನಾದ ಸುಧಾರಿತ ತಂತ್ರಜ್ಞಾನ ಇವೆಲ್ಲವೂ ಸೇರಿ ಭಾರತದ ಮುಂದೆ ಒಂದು ಸಂಕೀರ್ಣ ಸವಾಲನ್ನ ಸೃಷ್ಟಿಸಿವೆ. ಭಾರತಕ್ಕೆ ಯಾವುದೇ ಸಮಸ್ಯೆ ಬಂದಾಗ ರಷ್ಯಾ ಯಾವಾಗಲೂ ಒಂದು ಉತ್ತಮ ಆಯ್ಕೆಯಾಗಿ ನಿಂತಿತ್ತು. ಆದ್ರೆ ಈಗ ರಷ್ಯಾವೇ ಕೈ ಎತ್ತಿದ್ರೆ ಪರಿಸ್ಥಿತಿ ಏನಾಗಬಹುದು? ಭಾರತದ ಮುಂದೆ ಇದೇ ರೀತಿಯ ಗಂಭೀರ ಸವಾಲುಗಳು ಎದುರಾಗಿದೆ. ಈಗ ಪರಿಸ್ಥಿತಿ ಹೇಗಿದೆ ಅಂದ್ರೆ ರಷ್ಯಾಗೂ ಕೂಡ ಚೀನಾದ ತಂತ್ರಜ್ಞಾನದ ಅವಶ್ಯಕತೆ ಇದೆ. ರಷ್ಯಾ ನೇರವಾಗಿ ಚೀನಾಗೆ ತನ್ನ ತಂತ್ರಜ್ಞಾನ ಮತ್ತು ಹಣದೊಂದಿಗೆ ಬಂದು ನೇರವಾಗಿ ನಮ್ಮಲ್ಲಿ ಹೂಡಿಕೆ ಮಾಡಿ ಅಂತ ಆಹ್ವಾನ ನೀಡಿದೆ. ಯಾಕಂದ್ರೆ ಇಲ್ಲಿ ರಷ್ಯಾಗೆ ಬೇರೆ ಯಾವುದೇ ಆಯ್ಕೆ ಉಳಿದಿಲ್ಲ. ಸೊ ಈಗ ರಷ್ಯಾಗೆ ಬೇರೆ ಯಾವುದೇ ಆಯ್ಕೆ ಇಲ್ದಿದ್ದಾಗ ಮತ್ತು ಅದು ಕೂಡ ಚೀನಾದ ಮೇಲೆ ಅವಲಂಬಿತವಾಗಿರುವಾಗ ಭಾರತಕ್ಕೆ ಈ ಸಂಪೂರ್ಣ ಸಮಸ್ಯೆ ಅತ್ಯಂತ ಸಂಕೀರ್ಣವಾಗಿದೆ. ಸೊ ಗೆಳೆಯರೆ, ಪ್ರಸ್ತುತ ಭಾರತದ ಮುಂದೆ ಈಗ ಮುಖ್ಯವಾಗಿ ಎರಡು ದೊಡ್ಡ ಸವಾಲುಗಳಿದ್ದು, ಈ ಎರಡು ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕರೆ ಭಾರತವನ್ನ ಸೂಪರ್ ಪವರ್ ಆಗುವುದರಿಂದ ಯಾರು ತಡೆಯುವುದಕ್ಕೆ ಸಾಧ್ಯವಿಲ್ಲ. ಮೊದಲನೆಯದಾಗಿ ರೆರ್ ಅರ್ಥ್ ಎಲಿಮೆಂಟ್ಸ್. ಗೆಳೆಯರೆ, ಭಾರತದ ಮೊದಲ ಮತ್ತು ದೊಡ್ಡ ಸಮಸ್ಯೆ ಅಂದ್ರೆ ರೆರ್ ಅರ್ಥ್ ಎಲಿಮೆಂಟ್ಸ್. ಈ ರೇರ್ ಅರ್ತ್ ಎಲಿಮೆಂಟ್ಸ್ಗಳ ವಿಶ್ವದ ದೊಡ್ಡ ಆಟಗಾರ ಚೀನಾ. ಚೀನಾದಲ್ಲಿ ಕೇವಲ ದೊಡ್ಡ ಪ್ರಮಾಣದ ಈ ಲೋಹಗಳಿರುವುದು ಅಷ್ಟೇ ಅಲ್ಲದೆ ಅದನ್ನು ಸಂಸ್ಕರಿಸುವ ಉತ್ತಮ ತಂತ್ರಜ್ಞಾನವೂ ಕೂಡ ಇದೆ. ಹಾಗೂ ರಷ್ಯಾ ಈಗ ಈ ಚೀನಾವನ್ನು ತನ್ನ ದೇಶಕ್ಕೆ ಆಹ್ವಾನಿಸಿದೆ. ರಷ್ಯಾದ ಹತ್ತಿರ ಅಪರೂಪದ ಲೋಹಗಳ ಭಂಡಾರ ಇದ್ದರೂ ಅದನ್ನ ಸಂಸ್ಕರಿಸುವ ತಂತ್ರಜ್ಞಾನ ಇಲ್ಲ. ಹಾಗಾಗಿ ರಷ್ಯಾ ಚೀನಾಗೆ ತನ್ನ ತಂತ್ರಜ್ಞಾನ ಮತ್ತು ಹಣದೊಂದಿಗೆ ಬಂದು ನೇರವಾಗಿ ರಷ್ಯಾದ ರೇರ್ ಅರ್ತ್ ಗಣಿಗಳೊಳಗೆ ಪ್ರವೇಶಿಸಿ ಅಂತ ಹೇಳಿದೆ. ಗೆಳೆಯರೆ, ಈ ರೇರ್ ಅರ್ತ್ ಎಲಿಮೆಂಟ್ಸ್ ಗಳನ್ನ ಮುಖ್ಯವಾಗಿ ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ: ಲೈಟ್ ಮತ್ತು heavy rare earth elements. Light rare earth elements ಗಳ ಬಗ್ಗೆ ಹೇಳುವುದಾದ್ರೆ ಇವುಗಳನ್ನ ಎಲೆಕ್ಟ್ರಾನಿಕ್ ಉಪಕರಣಗಳು ಅಂದ್ರೆ ವಾಹನಗಳು, ಬ್ಯಾಟರಿಗಳು, ಟರ್ಬೈನ್ ಮುಂತಾದಗಳಲ್ಲಿ ಬಳಸಲಾಗ್ತದೆ. ಎರಡನೆಯದಾಗಿ ಹೆವಿ ರೇರ್ ಅರ್ತ್ ಎಲಿಮೆಂಟ್ಸ್ ಗಳ ಬಗ್ಗೆ ಹೇಳುವುದಾದ್ರೆ ಇವುಗಳನ್ನ ದೊಡ್ಡ ಪ್ರಮಾಣದಲ್ಲಿ ಶಸ್ತ್ರಾಸ್ತ್ರಗಳು, ಕ್ಷಿಪಣಿಗಳು ಮತ್ತು ಬಾಹ್ಯಾಕಾಶ ಉಪಕರಣಗಳಲ್ಲಿ ಮಾತ್ರ ಬಳಸಲಾಗ್ತದೆ. ದುರದೃಷ್ಟವಶಾತ್ ಈ heavy grade rare earth element ಸಂಸ್ಕರಿಸುವ ತಂತ್ರಜ್ಞಾನ ಭಾರತದ ಹತ್ತಿರ ಇಲ್ಲ. ರಷ್ಯಾದ ಬಳಿ ಕೂಡ ಈ ತಂತ್ರಜ್ಞಾನ ಬಹಳ ಸೀಮಿತವಾಗಿದೆ. ಹಾಗಾಗಿ ಭಾರತ ನಿಜವಾದ ಸೂಪರ್ ಪವರ್ ಆಗಬೇಕಾದ್ರೆ ಮತ್ತು ಭವಿಷ್ಯದಲ್ಲಿ ಅಮೆರಿಕದ ನಿರ್ಬಂಧಗಳಿಂದ ತನ್ನನ್ನು ರಕ್ಷಿಸಿಕೊಳ್ಳಬೇಕಾದ್ರೆ ರೇರ್ ಅರ್ತ್ ಎಲಿಮೆಂಟ್ಸ್ ತಂತ್ರಜ್ಞಾನವನ್ನು ಹೊಂದಿರುವುದು ಅತ್ಯಗತ್ಯ.
ಹಾಗೆಯೇ ಗೆಳೆಯರೆ, ಭಾರತದ ಎರಡನೇ ಸವಾಲು ಸೆಮಿಕಂಡಕ್ಟರ್ಗಳು. ಇದರಲ್ಲಿಯೂ ಹಲವಾರು ವಿಧಗಳಿವೆ. ಮೊದಲನೆಯದಾಗಿ ಸಿಲಿಕಾನ್ ಸೆಮಿಕಂಡಕ್ಟರ್ಸ್. ಇದು ಸಾಮಾನ್ಯವಾಗಿದ್ದು ಇದನ್ನ ಮೊಬೈಲ್, ಟಿವಿ, ಲ್ಯಾಪ್ಟಾಪ್ಗಳಂಥ ಎಲೆಕ್ಟ್ರಾನಿಕ್ ವಸ್ತುಗಳಲ್ಲಿ ಬಳಸಲಾಗ್ತದೆ. ಎರಡನೇದಾಗಿ ಗ್ಯಾಲಿಯಂ ನೈಟ್ರೈಡ್ ಮತ್ತು ಗ್ಯಾಲಿಯಂ ಆರ್ಸೆನೈಡ್ ಸೆಮಿಕಂಡಕ್ಟರ್ಸ್. ಇವುಗಳನ್ನು ಮುಖ್ಯವಾಗಿ ದೊಡ್ಡ ಶಸ್ತ್ರಾಸ್ತ್ರಗಳು, ಕ್ಷಿಪಣಿಗಳು ಮತ್ತು ಉಪಗ್ರಹಗಳಲ್ಲಿ ಬಳಸಲಾಗ್ತದೆ. ಹಾಗಾಗಿ ಗೆಳೆಯರೆ, ಭಾರತ ಸೂಪರ್ ಪವರ್ ಆಗಬೇಕಾದ್ರೆ ಎಲ್ಲ ದರ್ಜೆಯ ರೇರ್ ಅರ್ತ್ ಎಲಿಮೆಂಟ್ಸ್ ಮತ್ತು ಎಲ್ಲ ರೀತಿಯ ಸೆಮಿಕಂಡಕ್ಟರ್ಗಳಲ್ಲಿ ತನ್ನದೇ ಆದ ತಂತ್ರಜ್ಞಾನವನ್ನ ಅಭಿವೃದ್ಧಿಪಡಿಸುವುದು ಅನಿವಾರ್ಯವಾಗಿದೆ.